ಇದು ಕೇವಲ ವಾಲ್ಮೀಕಿ ನಿಗಮದ ಸಮಸ್ಯೆ ಅಲ್ಲ, ಇದು ಇದು ಎಲ್ಲಾ ನಿಗಮಗಳ ಸಮಸ್ಯೆನೂ ಇದೆ. ಯಾಕಂತ ಹೇಳಿದ್ರೆ ನಿಗಮಗಳು ಇರೋದೇ ಆಯಾ ಸಮುದಾಯಗಳಲ್ಲಿ ಯಾರು ಬಡವರಿದ್ದಾರೆ, ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರಿಗೆ ಒಂದಿಷ್ಟು ಸೌಲಭ್ಯಗಳನ್ನ, ಅವರಿಗೆ ಒಂದಿಷ್ಟು ಹಣ ಸಹಾಯವನ್ನ ಮಾಡೋದಕ್ಕಂತ ಇರ್ತಕ್ಕಂಥದ್ದು ನಿಗಮಗಳು. ಆದ್ರೆ ದುರಂತ ಏನಪ್ಪ ಅಂದ್ರೆ ಈ ನಿಗಮಗಳಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಅಲ್ಲಿನ ಅಧಿಕಾರಿಗಳೇ, ಯಾಕಂದ್ರೆ ನನಗನ್ನಿಸ್ತಕ್ಕಂಥದ್ದು ಆ ಮಂತ್ರಿಗಳು ಕೇವಲ ಒಂದು ನಿಗಮದ ಬಗ್ಗೆ ತಲೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥದ್ದು ಇನ್ನೊಂದಿನ, ಯಾಕಂದ್ರೆ ಅಲ್ಲಿ ಅದಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ಒಬ್ರು ಅಧ್ಯಕ್ಷರಿರ್ತಾರೆ, ಅದಕ್ಕೆ ಸಪ್ರೇಟ್ ಎಂ ಡಿ ಎಂ ಡಿ ಇರ್ತಾರೆ. ಸೊ ಹಾಗಾಗಿ ಅದೊಂದು ರೀತಿ ಬಹುಶಃ ಅವರು ಅದನ್ನ ಒಂದು ರೀತಿ ಓವರ್ಲುಕ್ ಮಾಡ್ಬೋದು ಅಷ್ಟೇ ಹೊರತು, ಬಟ್ ಅದರ ಇಡೀ ಒಂದು ವ್ಯವಹಾರವನ್ನ, ಅಡ್ಮಿನಿಸ್ಟ್ರೇಷನ್ ಅನ್ನ, ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅನ್ನ ಮಾಡ್ಲಿಕ್ಕೆ ಸಪ್ರೇಟ್ ಆದಂತ ಒಂದು ಟೀಮ್ ಇರ್ತದೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗ ಎಲ್ಲಾ ನಿಗಮಗಳಲ್ಲಿ ಅಧಿಕಾರಿಗಳು ಬಹಳಷ್ಟು ಸಂದರ್ಭಗಳಲ್ಲಿ ಹಣಗಳ ಹಣವನ್ನ ದುರುಪಯೋಗ ಪಡಿಸ್ತಕ್ಕಂಥದ್ದು ಈಗಾಗಲೇ ಬಹಳ ಸರಿ ನೋಡಿದ್ವಿ. ನನಗನ್ಸುತ್ತೆ ಹಾಗೆ ಇದು ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಲಂಚಕೋರತನ ಇದಕ್ಕೆ ಎಡೆ ಮಾಡಿಕೊಟ್ಟಿದೆ. ಇವತ್ತು ಅದಕ್ಕೊಬ್ಬ ಒಬ್ಬರು ಬಲಿ ಕೂಡ ಆಗಿದ್ದಾರೆ. ಮತ್ತೆ ಆ ಆತ್ಮಹತ್ಯೆ ಬರ್ಕೊಳ್ಳ ಮಾಡಿಕೊಂಡಂತ ಸಂದರ್ಭದಲ್ಲಿ ಆತ ಬರೆದಿರ್ತಕ್ಕಂಥ ಪತ್ರದಲ್ಲಿ, ಯಾಕಂದ್ರೆ ನಾವು ಇಲ್ಲಿಯವರೆಗೂ ಕೂಡ ನಾವು ಯಾವತ್ತೂ ಕೂಡ ಹೋರಾಟಗಾರರು ಒಂದು ವಿರೋಧ ಪಕ್ಷದ ರೀತಿಯಲ್ಲೇ ನಾವು ಯಾರೇ ಬಂದಾಗ ಅದನ್ನ ವಿರೋಧ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಈಗಲೂ ಕೂಡ ಅಷ್ಟೇ, ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅವ್ರು ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅಂತೇಳಿ ನಮ್ಮ ಏನೋ ಸಿ ಒ ಡಿ ಇವತ್ತು ತನಿಖೆ ಮಾಡಿ ಹೇಳ್ತದೆ, ಅವ್ರಿಗೆ ಕಾನೂನಾತ್ಮಕವಾಗಿ ನಮ್ಮ I P C ಸೆಕ್ಷನ್ಗಳಲ್ಲಿ ಏನಿದೆ ಅದರ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾಗ್ತದೆ. ಅದರಲ್ಲಿ ಮಂತ್ರಿಗಳು ನಾಗೇಂದ್ರ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಅವ್ರಿಗೂ ಮುಲಾಜಿಲ್ಲ, ಅವ್ರಿಗೂ ಕೂಡ ಶಿಕ್ಷೆ ಆಗ್ಬೇಕಾಗ್ತದೆ. ಆದ್ರೆ ಒಂದೇನಪ್ಪ ಅಂದ್ರೆ ಅದರಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಆತ್ಮ ಅದು ಆ ಲೆಟರ್ ಅಲ್ಲಿ, ಸುಸೈಡ್ ಲೆಟರ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಅವ್ರು ಏನಪ್ಪ ಅಂದ್ರೆ, ಎಂ ಡಿ ಅವರು ನನಗೆ ಹೇಳಿದ್ರು, ನನಗೆ ಮಂತ್ರಿಗಳು ಮೌಖಿಕವಾಗಿ ಹೇಳಿದ್ದಾರೆ, ಹಾಗಾಗಿ ಒತ್ತಡ ಇತ್ತು ಅಂತ. ಅಂದ್ರೆ ಅದು ಹೇಳೋ ಮುಖಾಂತರನೇ ಅಲ್ಲಿ ಏನೋ ಒಂದಿಷ್ಟು ಗೊಂದಲ ಇದೆ ಅಲ್ಲಿ. ಅಂದ್ರೆ ನೇರವಾಗಿ ಇಲ್ಲಿ ಮಂತ್ರಿಗಳು ಇದಾರೋ ಇಲ್ವೋ ಅನ್ನೋದು ತನಿಖೆ ಆಗ್ಬೇಕು. ನಾನು ಇದಾರೋ ಇಲ್ವೋ ಅಂತ ಹೇಳೋದಿಲ್ಲ, ನಾನು ತನಿಖೆ ಆಗ್ಬೇಕು. ಬಟ್ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದರಲ್ಲಿ ಮಂತ್ರಿಗಳಿಗಿಂತ ಅಧಿಕಾರಿಗಳು ನೇರವಾಗಿ ಇನ್ವಾಲ್ವ್ ಅಂದ್ರೆ ಅವ್ರು ಹೇಳಿರೋದು ಒಬ್ಬ ಅಧಿಕಾರಿ ಎಂ ಡಿ
ಅಂದ್ರೆ ಮಂತ್ರಿಗಳ ವೈಫಲ್ಯನ ಅಧಿಕಾರಿಗಳ ಮಾತು ಕೇಳ್ತಾರೆ ಅಂತನಾ ಹೇಗೆ?
ಯಾರು. ಹಾ ಹಂಗಲ್ಲ ಹಂಗಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಬ್ಬ ಮಂತ್ರಿ ಈಗ ಆತನೇನಾದ್ರೂ ಹೇಳ್ಬೇಕಾಗಿದ್ರೆ ಒಂದು ಅವರು ರೈಟಿಂಗ್ ಅಲ್ಲಿ ಕೊಡ್ಬೇಕು ಸಾಮಾನ್ಯವಾಗಿ. ಆಮೇಲೆ ಇದು ಒಂದು ನಾನು ನನ್ನ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಸ್ನೇಹಿತರು ಇತ್ತೀಚೆ ಇತ್ತೀಚೆಗೆ ಒಂದು ಸುಮಾರು ವರ್ಷಗಳಿಂದ ಒಂದು ಹತ್ರ ಹತ್ರ ನಲವತ್ತು ಲಕ್ಷ ರೂಪಾಯಿ ಅವರಿಗೆ ಯಾವುದೋ ಒಂದು ಕೆಲಸ ಮಾಡಿರೋದಕ್ಕೆ ಟೆಂಡರ್ ಇದು ದುಡ್ಡು ಬರಬೇಕಿತ್ತು. ಸುಮಾರು ಹನ್ನೆರಡು ವರ್ಷ ಆಯಿತು, ಇವತ್ತಿನವರೆಗೂ ಬಂದಿರಲಿಲ್ಲ. ಮೊನ್ನೆ ನಾವು ಆ ನಲವತ್ತು ಲಕ್ಷ ರೂಪಾಯಿ ತಗೊಳ್ಳೋದಕ್ಕೆ ಸರ್ಕಾರ ಹತ್ರ ಎರಡು ಸಲ ಜೀವ ಮಾಡಿಸಿದ್ವಿ, ಎರಡು ಸಲ.
ಎರಡು ಸಲ ಜೀವ ಮಾಡಿದ್ರೆ ಅದು ಈಗಲೂ ಫುಲ್ ಅಮೌಂಟ್ ಬಂದಿಲ್ಲ, ಅರ್ಧ ಅಮೌಂಟೇ ಬಂದಿರೋದು. ಕೇವಲ ನಲವತ್ತು ಲಕ್ಷ ರೂಪಾಯಿ. ನಲವತ್ತು ಲಕ್ಷ ರೂಪಾಯಿ ತಗೊಳ್ಳೋದಕ್ಕೆ ಹನ್ನೆರಡು ವರ್ಷ ಸರ್ಕಸ್ ಮಾಡಿ ಎರಡು ಸಲ ಜೀವ ಮಾಡಿ ತಗೊಂಡಿದ್ದೀವಿ. ಅಂಥದ್ರಲ್ಲಿ ಎಂಬತ್ತು ಕೋಟಿ, ನೂರು ಕೋಟಿ. ಈ ಅಲ್ಲ, ಅದ ಅದನ್ನೇ ಹೇಳ್ತಾ ಇರೋದು.
ಸರ್, ಒಟ್ಟಾರೆ ಏನು ಹೇಳ್ತೀರಾ ಸರ್?
ಅಂದ್ರೆ ಇದರಲ್ಲಿ ಸ್ಪಷ್ಟವಾಗಿ ಒಂದು ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಅಂತೂ ನೂರಕ್ಕೆ ನೂರು ನಮ್ಗೆ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ಮಂತ್ರಿಗಳದು ಮತ್ತೆ ಬ್ಯಾಂಕು ಬ್ಯಾಂಕು ಮತ್ತು ಮಂತ್ರಿಗಳದು ವ್ಯವಹಾರ. ಯಾಕಂದ್ರೆ ಅಲ್ಲಿ ಅಕೌಂಟೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಕೌಂಟ್ ಯಾವ ಕಾರಣಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇದೆಲ್ಲ ತನಿಖೆಯಿಂದ ಗೊತ್ತಾಗಬೇಕು.